ದಿನಗಳು ನಿಧಾನವಾಗಿ ಸಾಗುತ್ತಿತ್ತು. ಇತ್ತೀಚೆಗೆ ವಿರಾಟ್ ಗಮನ ಇಬ್ಬನಿ ಮೇಲೆ ಇರೋದನ್ನು ಪ್ರತಾಪ್ ಗಮನಿಸಿದ್ದ. ವಿರಾಟ್, ಯಾಕೋ ನೀನು ಹಳಿ ತಪ್ಪಿರೋ ಥರ ಇದೆ, ಏನು ಸಮಾಚಾರ? ಅಂದರೆ? ಏನೋ ಗೊತ್ತಿಲ್ಲದೆ ಇರೋನ್ ಥರ ಆ್ಯಕ್ಟ್ ಮಾಡಬೇಡ. ಏನು ಇತ್ತೀಚೆಗೆ ಆ ಇಬ್ಬನಿನ ತಿನ್ನೋ ರೇಂಜಿಗೆ ನೋಡ್ತೀಯ? ಹೋಗಲ್ಲೋ, ಹಾಗೇನಿಲ್ಲ. ಹೌದಾ? ಮತ್ತೆ ಆ ಕತ್ತಲ ಕೋಣೆ ಹುಡುಗಿ ಹುಡ್ಕೋದು ಏನು ಮಾಡಿದೆ? ಹೋಗೋ, ಅವಳನ್ನು ಎಲ್ಲಿ ಅಂತ ಹುಡ್ಕೋದು, ಹೇಗೆ ಹುಡುಕೋದು? ಹೆಸರು ಗೊತ್ತಿಲ್ಲ, ಮುಖ ನೋಡಿಲ್ಲ, ಅವಳ ಬಗ್ಗೆ ಒಂದು ಚಿಕ್ಕ ಕ್ಲೂ ಕೂಡ ಇಲ್ಲ. ಅದಕ್ಕೆ ಅವಳ ಬಗ್ಗೆ ತಲೆ ಕೆಡಿಸಿಕೊಳ್ಳೋದು ಬಿಟ್ಟು ಬಿಟ್ಟೆ. ಅಂದರೆ ನಿನ್ನ ಮೊದಲ ಲವ್ ಹೊಗೆ ಅನ್ನು, ಒಂಥರ ಹಾಗೆ. ಇವಾಗ ಮುಂದೆ ಏನು ಮಾಡ್ತೀಯಾ? ಇಬ್ಬನಿಗೆ ಪ್ರಪೋಸ್ ಮಾಡ್ತೀಯಾ? ಅವಳಿಗೆ ಯಾಕೆ ಮಾಡಲಿ? ನಾನೇನು ಆ ಹಳುಮುಂಜಿನ ಲವ್ ಮಾಡ್ತಿಲ್ಲ ಪ್ರಪೋಸ್ ಮಾಡೋಕ್ಕೆ. ನಿಜಾನಾ? ಹ್ಞೂ ಕಣೋ. ಬಿಡು, ಆ ಜೀವನ್ ಅವಳಿಗೆ ಪ್ರಪೋಸ್ ಮಾಡಬೇಕು ಅಂತಿದ್ದ, ನಾನೇ ಬೇಡ ಅಂದಿದ್ದೆ. ಇವಾಗ ನಾನೇ ಹೇಳ್ತೀನಿ ಪ್ರಪೋಸ್ ಮಾಡೋಕ್ಕೆ. ಸಾಯಿಸ್ಬಿಡ್ತೀನಿ ಮಗನೇ ಅವಳ ತಂಟೆಗೆ ಯಾರಾದರೂ ಹೋದರೆ. ನಿಂಗೆ ಯಾಕಪ್ಪ ಕೋಪ ಬರ್ತಿದೆ? ಅವಳನ್ನು ನೀನೇನು ಲವ್ ಮಾಡ್ತಿಲ್ಲ ಅಲ್ವಾ? ಬೇಕೆಂದೇ ಕೆಣಕಿದ ಪ್ರತಾಪ್. ಹೌದು, ನಾನು ಅವಳನ್ನು ಲವ್ ಮಾಡ್ತಿದ್ದೀನಿ, ಆದರೆ ನಾನು ಹೋಗಿ ಪ್ರಪೋಸ್ ಮಾಡಲ್ಲ. ಅವಳು ನನ್ನ ಲವ್ ಮಾಡ್ತಿದ್ದಾಳೆ. ಅವಳು ಯಾವತ್ತಿದ್ರೂ ನನ್ನವಳು ಅಷ್ಟೆ. ಇದನ್ನೇ ಮಗ ನಾನು ಅವಾಗಲೇ ಹೇಳಿದ್ದು. ಅಂತೂ ಆ ಪುಲ್ಚಾರ್ ಹುಡುಗಿಗೆ ಬಿದ್ದೆ ಅನ್ನು. ಹ್ಞೂ ಕಣೋ, ಎಂಥವರು ಬಂದು ಪ್ರಪೋಸ್ ಮಾಡಿದ್ರು ತಿರುಗಿ ನೋಡಲಿಲ್ಲ. ಆದರೆ ಇವಳಿಗೆ ಹೇಗೆ ಬಿದ್ದೆ ಅಂತಾನೆ ಗೊತ್ತಿಲ್ಲ. ಇವಳನ್ನು ನೋಡ್ತಿದ್ರೆ ನನಗೆ ಪ್ರಜ್ಞೆನೇ ಇರಲ್ಲ ಕಣೋ, ಅಷ್ಟು ಇಷ್ಟ ಆಗ್ತಿದ್ದಾಳೆ, ರಾಕ್ಷಸಿ ಥರ ಕಾಡ್ತಿದ್ದಾಳೆ. ಹ್ಞೂ, ಅದೇ ಮಗ ಲವ್ ಅಂದರೆ. ಅದಕ್ಕೇನಾ ಅವಳ ತಂಗಿನ ಫ್ರೆಂಡ್ ಮಾಡ್ಕೊಂಡಿರೋದು? ಹ್ಞೂ, ಒಂಥರ ಅದಕ್ಕೇನೆ. ಆದರೂ ನಿನ್ನ ಇಬ್ಬನಿ ಜೋಡಿ ಚೆನ್ನಾಗಿದೆ ವಿರಾಟ್. ಅವಳು ಫುಲ್ ಸಾಫ್ಟ್, ನೀನು ಫುಲ್ ವೈಲೆಂಟ್, ಒಂಥರ ಕ್ಯೂಟ್ ಪೇರ್ ಕಣೋ. ಸುಮ್ಮನೆ ಇರಲು, ನನಗೆ ಯೋಚನೆ ಆಗ್ತಿದೆ. ಅಲ್ಲ, ನಾನು 10 ಮಾತಾಡಿದರೆ ಅದಕ್ಕೆ ಒಂದು ಉತ್ತರ ಕೊಡೋಕು ಅರ್ಧ ಗಂಟೆ ಮಾಡ್ತಾಳೆ. ಇನ್ನು ಇವಳ ಜೊತೆ ಮುಂದೆ ಫ್ಯೂಚರ್ ನೆನೆಸ್ಕೊಂಡ್ರೆ ನನಗೆ ನಗು ಬರುತ್ತೆ. ಅದೆಷ್ಟು ಜನ ಹುಡುಗಿಯರ ಶಾಪ ಇದೆಯೋ ನಿಂಗೆ, ಅದಕ್ಕೆ ಈ ಇಬ್ಬನಿ ಅಂತ ಫುಲ್ ಚಾರ್ಜ್ ಸಿಕ್ಕಿರೋದು. ಅಂದರೆ ಕೋಪದಿಂದ ಕೇಳಿದ. ಅಂದರೆ ನಮ್ಮನ್ನು ತಿರುಗಿ ನೋಡ್ತಿಲ್ಲ ಇವನು ಅಂತ ಅದೆಷ್ಟು ಹುಡುಗಿಯರು ಬೈದುಕೊಂಡಿದ್ದಾರೋ ಅಲ್ವಾ? I don't care. ಇವಾಗ ಓನ್ಲಿ ಕೇರಿಂಗ್, ಲರ್ನಿಂಗ್, ಡ್ರೀಮಿಂಗ್ ಎಲ್ಲ ಇಬ್ಬನಿ ಅಲ್ವಾ? ನಗುತ್ತಾ ಕೇಳಿದ. ಅವನು ಅವಳನ್ನು ನೆನೆದು ನಸುನಕ್ಕಿದ್ದ. ದಿನಗಳು ಎಂದಿನಂತೆ ಸಾಗುತ್ತಿತ್ತು. ಎಲ್ಲರಲ್ಲೂ ಎಕ್ಸಾಮ್ನ ಟೆನ್ಷನ್ ಮನೆ ಮಾಡಿತ್ತು. ವಿರಾಟ್ ಮತ್ತು ಇಬ್ಬನಿ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿ ಮಾಡುತ್ತಿದ್ದರು. ಬಾಯಿ ಬಿಟ್ಟು ಹೇಳುತ್ತಿರಲಿಲ್ಲ. ಅವಳನ್ನು ಯಾರಿಗೂ ಗೊತ್ತಾಗದಂತೆ ಮನಸ್ಸಲ್ಲೇ ಬೆಚ್ಚಗಿನ ಪ್ರೀತಿ ಕೊಟ್ಟು ಅವಳನ್ನು ತುಂಬ ಪ್ರೀತಿ ಮಾಡುತ್ತಿದ್ದ ವಿರಾಟ್. ತನ್ನವನ ನೋಟವನ್ನು ಅರ್ಥ ಮಾಡಿಕೊಂಡು ಅವನ ಪ್ರೀತಿಯನ್ನು ಕಣ್ಣಿನಲ್ಲಿ ಅನುಭವಿಸುತ್ತಿದ್ದಳು ಇಬ್ಬನಿ. ಅವನನ್ನು ಮನಸಾರೆ ಪ್ರೀತಿ ಮಾಡುತ್ತಾ ಯಾವಾಗಲೂ ಅವನ ಖುಷಿಯನ್ನು ಬಯಸುತ್ತಿದ್ದಳು ಮುದ್ದು ಇಬ್ಬನಿ. ಅವಳ ಬಳಿ ನಿನ್ನ ಪ್ರೀತಿ ಹೇಳ್ಕೊಳ್ಳು ಅಂದ ಪ್ರತಾಪ್. ಎಕ್ಸಾಮ್ ಮುಗೀಲಿ, ಆಮೇಲೆ ಹೇಳ್ತೀನಿ.
ಅವಳ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ನಿನ್ನ ಹತ್ರ, ಆಮೇಲೆ ಅವಳನ್ನು ಹೇಗೆ ಮೀಟ್ ಮಾಡ್ತೀಯಾ? ಅದಕ್ಕೆ ತಾನೇ ಇಂಚರ ಇರೋದು ಅಂದವ. ಹೋ ಹಾಗೆ, ತಂಗಿನ ಮುಂದೆ ಇಟ್ಕೊಂಡು ಅಕ್ಕನಿಗೆ ಲೈನ್ ಹಾಕೋದಾ? ಒಂಥರ ಹಾಗೇನೆ, but Inchara good friend. Exam start ಆಗೋಕ್ಕೂ ಮುಂಚೆ ಕಾಲೇಜ್ನಲ್ಲಿಂದ ಸೆಂಡ್ ಆಫ್ ಡೇ ಅನ್ನು ವಿಶೇಷವಾಗಿ ಕೊನೆಯ ವರ್ಷದ ವಿದ್ಯಾರ್ಥಿಗಳಿಗೆ ಅಂತ ಆಯೋಜಿಸಲಾಗಿತ್ತು. ಎಲ್ಲ ಹುಡುಗಿಯರು ಸೀರೆಯಲ್ಲೇ ಬರಬೇಕೆಂದು ಹೇಳಿದರು ಸ್ಟ್ರಿಕ್ಟಾಗಿ. ಹುಡುಗಿಯರು ಸ್ವಲ್ಪ ಹಿಂಜರಿದರೆ ಹುಡುಗರು ಫುಲ್ ಖುಷಿಯಾಗಿದ್ದರು ನಮ್ಮ ಹುಡುಗಿಯರನ್ನು ಸೀರೆಯಲ್ಲಿ ನೋಡಲು. ಕೀರ್ತನ ಮತ್ತು ಇಬ್ಬನಿ ನಡುವೆ ಮೊದಲಿನಂತೆ ಮಾತಿಲ್ಲದಿದ್ದರೂ ಇಬ್ಬರ ನಡುವೆ ಇದ್ದ ಸ್ನೇಹದ ಸಲುಗೆಯ ಕೊಂಡಿ ಸ್ವಲ್ಪವೇ ಕಳಚಿತು. ಆದರೂ ಅವಳು ತನ್ನ ಅಣ್ಣನ ಪ್ರೀತಿ ಮುಂದೆ ಮದುವೆ ಆದಮೇಲೆ ನಮ್ಮ ಮನೆಯಲ್ಲಿ ಇರೋಳು ಅಂತ ಇಬ್ಬನಿ ಅವಳ ಅತಿ ಅನಿಸುವ ಮಾತನ್ನು ತಲೆಗೆ ಹಾಕಿಕೊಳ್ಳದೇ ಇದ್ದಳು. ಆದರೆ ಕೀರ್ತಿ ಇಬ್ಬನಿ ಹಾಗೂ ವಿರಾಟ್ ನಡುವೆ ನಡೆಯುತ್ತಿದ್ದ ಕಣ್ಣಿನ ಸಂಭಾಷಣೆಯನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಳು. ಅವಳಿಗೆ ವಿರಾಟ್ ಕಂಡರೆ ಮೊದಲಿನಿಂದಲೂ ಆಗದು. ತನಗೆ ಅಣ್ಣ ಆಗಿರುವ ಚಿರು ಜೊತೆ ಇಬ್ಬನಿಯನ್ನು ಹೇಗಾದರೂ ಮಾಡಿ ಒಂದು ಮಾಡುವ ಉದ್ದೇಶ ಹೊಂದಿದ್ದಳು. ಕೆಂಪು ಬಣ್ಣದ ಫ್ಯಾನ್ಸಿ ಡಿಸೈನರ್ ಸ್ಯಾರಿ ತೊಟ್ಟು ಮುದ್ದು ಗೊಂಬೆಯಂತೆ ರೆಡಿಯಾದ ಇಬ್ಬನಿಯ ರೂಮ್ನಲ್ಲಿ ಅವಳನ್ನೇ ನೋಡುತ್ತಾ ಕುಳಿತಿದ್ದಳು ಇಂಚರ. ಮೌನ ಮುರಿದಳು. ವಾವ್ ಇಬ್ಬನಿ, ನಿಜವಾಗ್ಲೂ ಸೂಪರಾಗಿ ಕಾಣುತ್ತಿದ್ದೀಯಾ ಕಣೆ, ಬಟ್ ಹೇರ್ ಸ್ಟೈಲ್ ಮ್ಯಾಚ್ ಆಗ್ತಿಲ್ಲ ಬಾ ಅಂದು ಅವಳಿಗೆ ತಾನೇ ತಲೆ ಬಾಚಿ, ಇವಾಗ ನೋಡು ಸೂಪರೋ ಸೂಪರು. Thanks. ನಿನ್ನ ಹುಡುಗ ಆಗೋನು ಲಕ್ಕಿ ಕಣೆ. ಬಿಡೆ, ಎಷ್ಟು ಹೊಗಳುತ್ತೀಯ ನೀನು, ನನ್ನ ಎಷ್ಟು ಚಂದ ಕಾಣ್ತಿದ್ದೀನಿ ಅಂತ ಅಂದರೂ ನಿನ್ನಷ್ಟು ಚೆನ್ನಾಗಿಲ್ಲ ನಾನು ಅಂದಳು. ಇಂಥ ಡವ್ ಎಲ್ಲ ಬೇಡ, ನೀನು ಬ್ಯೂಟಿಫುಲ್ ಇರೋದು ಗೊತ್ತಾ? ಆ್ಯಂಡ್ ಇಬ್ಬನಿ, ನಿಂಗೆ ಯಾರು ಬಂದು ಇದುವರೆಗೂ ಪ್ರಪೋಸ್ ಮಾಡಿಲ್ವಾ? ಮಾಡಿದ್ದಾರೆ. ಯಾಕೆ? ಅವಳನ್ನು ನೋಡುತ್ತಾ ಕೇಳಿದಳು. ಕೇಳಿದೆ, ನಿಜ ಹೇಳು ಇಬ್ಬನಿ, ನೀನು ಯಾರನ್ನು ಲವ್ ಮಾಡ್ತಿಲ್ವಾ? ಹಾಗೇನಿಲ್ಲ. ಸುಳ್ಳು, ನೀನು ಯಾರನ್ನೋ ಲವ್ ಮಾಡ್ತಿದ್ದೀಯಾ, ನಿಜ ತಾನೇ? ಸುಮ್ಮನೆ ಬೇಕೆಂದು ಕೇಳಿದಳು ಇಂಚರ. ಅವಳ ಮಾತಿಗೆ ಸ್ವಲ್ಪ ಭಯವಾದರೂ ತೋರಿಸಿಕೊಳ್ಳದೆ, ಅಮ್ಮ ತಾಯಿ, ಆ ಥರ ಏನಿಲ್ಲ, ನೀನು ಏನೇನೋ ಹೇಳಬೇಡ, ಆ ಥರ ಇದ್ದರೆ ನಾನೇ ನಿನಗೆ ಹೇಳ್ತೀನಿ, ಇವಾಗ ನಡೆ, ನನ್ನ ಡ್ರಾಪ್ ಮಾಡು ಬಾ, ನೀನು ಗಾಡಿ ಓಡಿಸುವುದು ಕಲಿತುಕೋ ಅಂದರೆ ಬೇಡ ಅಂತೀಯ. ನನಗೆ ಭಯ ಆಗುತ್ತೆ ಕಣೆ, ನೀನು ಡ್ರಾಪ್ ಮಾಡಲಿಲ್ಲ ಅಂದರೆ ನಾನು ಇವಾಗ ಬಸ್ಸಲ್ಲಿ ಹೋಗಬೇಕಾಗುತ್ತೆ. ಬಾ ಬಾ, ಡ್ರಾಪ್ ಮಾಡ್ತೀನಿ, ಬಟ್ ಒಂದು ಕಂಡೀಷನ್. ಏನು? ನನಗೆ ಇವತ್ತು ಪಾನಿಪುರಿ ಬೇಕು. ಸರಿ, ಅಣ್ಣ ಬಂದಮೇಲೆ ಹೇಳ್ತೀನಿ, ಹೋಗೋಣ. ಓಕೆ ಅಂದು ತನ್ನ ಅಕ್ಕನ ಜೊತೆ ಹೋದಳು ಇಂಚರ. ತನ್ನ ಕಾರ್ ಬಳಿ ಕುಳಿತು ತನ್ನವಳ ಆಗಮನಕ್ಕೆ ಕಾಯುತ್ತಿದ್ದ ವಿರಾಟ್. ಅವನು ಪದೇ ಪದೇ ಗೇಟ್ ಬಳಿ ನೋಡೋದು ನೋಡಿ, ನಿನ್ನ ರಾಣಿ ಬರ್ತಾಳೆ ಬಿಡಪ್ಪ ರಾಜ, ಅದಕ್ಕೆ ಯಾಕೆ ಈ ಥರ ಮುಖ ಹೀಗೆ ಬಿಟ್ಟುಕೊಂಡು ಕೂತ್ಕೊಂಡಿದ್ದೀಯಾ, ತೆಪ್ಪಗೆ ಇರ್ತೀಯಾ, ನಾನೇನು ಅವಳಿಗೆ ಕಾಯುತ್ತಿಲ್ಲ. ಹೋ ಹೌದಾ, ನಾನೇನು ಅವಳನ್ನು ನೋಡದೆ ನಿಂಗೆ ಇರೋಕೆ ಆಗಲ್ಲ ಅಂದ್ಕೊಂಡೆ. ವಿರಾಟ್, ನಿಂಗೆ ಅವಳ ಮೇಲೆ ಇರೋ ಪ್ರೀತಿನ ಹೇಳಿಕೊಂಡು ಆರಾಮಾಗಿ ಇರೋ ಬೇಕಾ ನಿಮಗೆ?
ಅವಳಿಗೆ ಹೇಳಿಕೊಳ್ಳೋದು ದೊಡ್ಡದಲ್ಲ, ಇನ್ನೂ ಅವಳ ಬಗ್ಗೆ ಒಂದೊಂದು ವಿಷಯಗಳು ನನಗೆ ಸ್ಪಷ್ಟವಾಗಬೇಕು, ಆಮೇಲೇನೆ ಅವಳತ್ರ ಹೇಳೋದು ಅಂದು ಸುಮ್ಮನಾದ. ಅಲ್ಲಿ ನೋಡಪ್ಪ ಬಂದ್ಲು ನಿನ್ನ ಹೀರೋಯಿನು ಅಂದನು ಪ್ರತಾಪ್ ಗೇಟ್ ಕಡೆ ನೋಡುತ್ತಾ. ವಿರಾಟ್ ಗೇಟ್ ಕಡೆ ನೋಡಿದ. ಕೆಂಪು ಬಣ್ಣದ ಸೀರೆಯಲ್ಲಿ ಆಗ ತಾನೇ ಅರಳಿದ ಕೆಂಪು ಗುಲಾಬಿಯಂತೆ ಕಾಣುತ್ತಿದ್ದಳು ಇಬ್ಬನಿ. ಅವಳ ಮೇಲಿನ ನೋಟವನ್ನು ಅವನಿಗೆ ಬದಲಿಸಲು ಆಗಲಿಲ್ಲ. ಅವಳನ್ನೇ ನೋಡುತ್ತಾ ಮೈಮರೆತನು ವಿರಾಟ್. ಅವಳು ಇಂಚರ ಜೊತೆ ಮಾತನಾಡುತ್ತಾ ಇದ್ದವಳು ಅಕಸ್ಮಾತ್ತಾಗಿ ಇವನ ಕಡೆ ನೋಡಿದಳು. ಅವನ ನೋಟ ಅವಳಿಗೆ ನಾಚಿಕೆಯನ್ನು ತಂದಿತ್ತು. ವಿರಾಟ್ ಇಂಚರ ಕಡೆ ನೋಡಿ ಹಾಯ್ ಅನ್ನುವಂತೆ ಕೈಯನ್ನು ಮೇಲೆ ಮಾಡಿ ಆಡಿಸುತ್ತಾ ನಗಲು ಅವಳು ಅವನನ್ನು ಕಂಡು ಹಾಯ್ ಅಂದಳು. ಅವರಿಬ್ಬರನ್ನು ನೋಡಿದ ಇಬ್ಬನಿ ಅವರ ಸನ್ನೆ ನೋಡುತ್ತಾ ಅವರ ಮುಖ ಮುಖ ನೋಡುತ್ತಾ ನಿಂತಳು. ವಿರಾಟ್ ಕುಳಿತಲ್ಲೇ ಬಾ ಅನ್ನುವಂತೆ ಸನ್ನೆ ಮಾಡಿದ ಇಂಚರ ಇಬ್ಬನಿ ಜೊತೆ ನಡೆದಳು. ನಾನು ಕರೆದ್ರೆ ಬರಲಿಲ್ಲ, ವಿರಾಟ್ ಕರೆದ್ರೆ ಬರ್ತೀಯಾ ಅಂದಳು ಇಬ್ಬನಿ ಅವನ ಕಡೆ ಸಾಕ್ಷಿ ಜೊತೆ ಹೆಜ್ಜೆ ಹಾಕುತ್ತಾ. ನಿಂಗೆ ಗೊತ್ತಾ ಇಬ್ಬನಿ, ನಾನು ವಿರಾಟ್ ಇಬ್ಬರು ಇವಾಗ ಬೆಸ್ಟ್ ಫ್ರೆಂಡ್ ಆಗಿದ್ದೀವಿ. ಫ್ರೆಂಡ್ಸ್ ಹೇಗೆ? ಗೊಂದಲದಲ್ಲಿ ಅವಳ ಮುಖ ನೋಡಿ ಕೇಳಿದಳು. ಹಾ ಡಿಯರ್, ಅವನೇ ಬಂದು ಸಾರಿ ಕೇಳಿ ಮಾತಾಡಿ ಫ್ರೆಂಡ್ ಆಗೋಣ ಅಂದ. ಸೊ ಇವಾಗ ಇಬ್ಬರು ಫ್ರೆಂಡ್ಸ್. ಹೌದಾ ಅನ್ನುತ್ತಾ ಅವನ ಬಳಿ ಬಂದರು ಇಬ್ಬರು. ಏನು ಬಂದು ಹಾಗೆ ಹೋಗ್ತಿದ್ದೀಯಾ? ಅವಳ ಜೊತೆ ನಾರ್ಮಲ್ ಆಗಿ ಮಾತನಾಡಿದ ವಿರಾಟ್. ಮತ್ತೇನು ಮಾಡಬೇಕಿತ್ತು? ನನ್ನ ಇಲ್ಲಿ ಮೀಟ್ ಮಾಡಬೇಕು ಅನ್ನೋವಷ್ಟು ಕಾಮನ್ ಸೆನ್ಸ್ ಇಲ್ವಾ? ಹೋಗ್ಲಿ, ಫಂಕ್ಷನ್ಗೆ ಬರೋರು ಹೀಗೆ ಬರ್ತಾರಾ? ಹಲೋ ಮಿಸ್ಟರ್ ಹ್ಯಾಂಡ್ಸಮ್, ನಾನೇನು ನಿಮ್ಮ ಕಾಲೇಜ್ ಫಂಕ್ಷನ್ಗೆ ಬಂದಿಲ್ಲ, ಇವಳನ್ನು ಡ್ರಾಪ್ ಮಾಡೋಕ್ಕೆ ಬಂದಿದ್ದು. ಅಲ್ಲದೆ ನನಗೆ ಇದೆಲ್ಲ ಇಷ್ಟ ಆಗಲ್ಲ, ಬೋರಿಂಗ್. ನಾನು ನಮ್ಮ ಕಾಲೇಜ್ ಫಂಕ್ಷನ್ಗೆ ಹೋಗಲ್ಲ, ಇನ್ನು ಇಲ್ಲಿಗೆ ಬರ್ತೀನಾ? You know what, ನನಗೂ ಈ ಥರ ಫಂಕ್ಷನ್ ಇಷ್ಟ ಆಗಲ್ಲ, ಇವರುಗಳ ಬಲವಂತಕ್ಕೆ ಬರ್ತೀನಿ. ಯಾವಾಗಲೂ ಅವಾಗೆಲ್ಲ ಸ್ವಲ್ಪ ಹೊತ್ತು ಇದು ಹೋಗ್ತಿದೆ ಅಷ್ಟೆ. ಇಂಚರ ಬಾ, ಒಳಗೆ ಹೋಗೋಣ. ಅವನೆದುರು ನಿಂತರು ತನ್ನೆಡೆಗೆ ನೋಡದವನ ಮೇಲೆ ಹುಸಿಕೋಪ ಬಂದಿತ್ತು ಇಬ್ಬನಿಗೆ. ನಾನು ಆವಾಗಲೇ ಹೇಳಿದ್ದೀನಿ ಇಬ್ಬನಿ, ನಾನು ಹೊರಗೆ ಬರಲ್ಲ, ನೀನು ಹೋಗು. ಏ ಏನು ಆಗಲ್ಲ, ಇದು ಒಂದು ಸಲ ಬಾ, ನಮ್ಮ ಲಾಸ್ಟ್ ಇಯರ್ ಸೆಲೆಬ್ರೇಷನ್ ನಡೆಯುತ್ತಿದೆ ನೋಡುವಂತೆ ಅಂತ ವಿರಾಟ್ ಹೇಳಿದಾಗ, ಇಲ್ಲ ವಿರಾಟ್ ಸಾರಿ, ಅಂಡ್ ನೀನು ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಡ್ರೆಸ್ನಲ್ಲಿ ಸೂಪರಾಗಿ ಕಾಣ್ತಿದ್ಯಾ ಅಂದಾಗ thank you ಅಂದನು ಮುಗುಳು ನಗುತ್ತಾ. ಇಬ್ಬನಿ ನೀನು ಹುಷಾರು ಅಂದು ಅವಳ ಭುಜದ ಮೇಲೆ ಕೈ ಇಟ್ಟು, ವಿರಾಟ್ ನಮ್ಮ ಇಬ್ಬನಿ ಹೇಗೆ ಕಾಣುತ್ತಿದ್ದಾಳೆ ಅಂತ ಹೇಳಲೇ ಇಲ್ಲ. ಅವನು ಅವಳನ್ನು ಮೇಲಿಂದ ಕೆಳಗೆ ನೋಡಿ, ನೀನು ಸ್ಯಾರಿ ಹಾಕಲ್ವಾ ಅಂದನು. ಇಂಚರ ಕಡೆ ತಿರುಗಿ ಕೇಳುತ್ತಾ ಬೇಕೆಂದೆ. ಹಾಕ್ತೀನಿ, ತುಂಬ ರೇರ್. ಇವತ್ತು ಕಾಲೇಜಿಲ್ವಾ? ಇದೇ, ಹೋಗಲಿಲ್ಲ. ಅವರಿಬ್ಬರ ಮಾತುಕತೆ ಮುಂದುವರೆದಿತ್ತು. ಇಬ್ಬನಿಗೆ ವಿರಾಟ್ ತನ್ನ ಬಗ್ಗೆ ಮಾತನಾಡದೆ ಇದ್ದಿದ್ದು ತುಂಬ ಬೇಜಾರು ಆಗಲು ಅಲ್ಲಿಂದ ಹೊರಡಲು ನಿಂತಳು. ಇಂಚರ ನೀನು ಬರಲ್ಲ ಅಂದರೆ ನಾನು ಹೋಗ್ಲಾ? ಓಕೆ ಬಾಯ್ ಕಣೆ. ಸರಿ ಅಂದು ಅವನನ್ನು ನೋಡಿ ತಿರುಗಿದಳು. ಅವಳನ್ನು ನೋಡುತ್ತಿದ್ದ ಪ್ರತಾಪ್, ಇಬ್ಬನಿ ನೀವು ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂದಾಗ ಅವನನ್ನು ನೋಡುತ್ತಾ thanks ಅಂದು ಒಳ ನಡೆದಳು ಇಬ್ಬನಿ. ವಿರಾಟ್ ಪ್ರತಾಪ್ನನ್ನು ನೋಡುತ್ತಾ thanks ಅಂದು ಒಳ ನಡೆದಳು ಇಬ್ಬನಿ. ವಿರಾಟ್ ಪ್ರತಾಪ್ನನ್ನು ತಿನ್ನುವಂತೆ ನೋಡುತ್ತಿದ್ದ. ನೀನು ಯಾಕೆ ಅವಳ ಬಗ್ಗೆ ಏನೂ ಹೇಳಿಲ್ಲ? ಅವಳಿಗೆ ಬೇಜಾರು ಆಯ್ತೇನೋ ಅಂದ ಇಂಚರಾಗೆ ಸುಮ್ಮನೆ ಹೇಳಲಿಲ್ಲ. ಅಂದರೆ ಅದೇ ಯಾಕೆ? ಸುಮ್ಮನೆ ಅಂದರೆ ಸುಮ್ಮನೆ ಅಷ್ಟೇ. ಅದು ಸರಿ, ನಿಮ್ಮಕ್ಕ ಯಾರನ್ನಾದರೂ ಲವ್ ಮಾಡ್ತಿದ್ದಾಳಾ? ಹಾಗೇನಿಲ್ಲಪ್ಪ, ಅವಳು ಅಂಥದ್ರಲ್ಲಿ ಎಲ್ಲ ಇಂಟ್ರೆಸ್ಟ್ ತೋರಿಸಲ್ಲ. ನಿಂಗೆ ಹೇಗೆ ಗೊತ್ತು ಅವರು ಲವ್ ಮಾಡುತ್ತಿಲ್ಲ ಅಂತ? ನಿನ್ನತ್ರ ಮುಚ್ಚಿಟ್ಟಿರಬಹುದಲ್ವಾ? ಪ್ರತಾಪ್ ಕೇಳಿದ. ಅವಳು ನನ್ನ ಹತ್ರ ಏನೂ ಮುಚ್ಚಿಟ್ಟಿಲ್ಲ, ಆದ್ದರಿಂದ ಹೇಳುತ್ತಿದ್ಲು. ಹೌದು, ಯಾಕೆ ಕೇಳ್ತಿದ್ದೀಯಾ? ಸುಮ್ಮನೆ ಕೇಳಿದೆ ಅಷ್ಟೆ. ನನಗೆ ಗೊತ್ತಿರೋ ಪ್ರಕಾರ ಹಾಗೇನಿಲ್ಲ, ನೀವು ಏನಾದರೂ ಟ್ರೈ ಮಾಡಿದರೆ ಧಾರಾಳವಾಗಿ ಮುಂದುವರಿಸಬಹುದು ಇಂಚರನಕ್ಕು ಅಂದಾಗ ತಬ್ಬಿಬ್ಬಾದ ವಿರಾಟ್ ಅದೆಲ್ಲ ಏನಿಲ್ಲ ಅಂದನು. ಓಕೆ ಓಕೆ, ನೀವು ಫಂಕ್ಷನ್ ಎಂಜಾಯ್ ಮಾಡಿ, ನಾನು ನನ್ನ ಫ್ರೆಂಡ್ಸ್ ಜೊತೆ ಮೂವಿಗೆ ಹೋಗಬೇಕು ಅಂದು ಅವನಿಗೆ ಬಾಯ್ ಹೇಳಿ ಅಲ್ಲಿಂದ ನಡೆದಳು ಇಂಚರ. ಇವಳಿಗೆ ಇನ್ನೂ ಅವಳ ಅಕ್ಕನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ನನ್ನ ಪ್ರೀತಿ ಮಾಡಿರೋದರ ಬಗ್ಗೆ ಗೊತ್ತೇ ಇಲ್ಲ ಅಂತ ವಿರಾಟ್. ನೀನೇ ಹೇಳಬೇಕು ವಿರಾಟ್, ಇವಳ ಹತ್ತಿರ ಇಬ್ಬನಿ ಅಂತೂ ಬಾಯಿ ಬಿಡಲ್ಲ. ಅದು ನಿಜಾನೇ. ನೀನು ಯಾಕೆ ಇಬ್ಬನಿಗೇನೂ ಹೇಳಿಲ್ಲ? ಪಾಪ ಅವಳು ಬೇಜಾರಾದ್ಲು ಅನ್ಸುತ್ತೆ. ಸುಮ್ಮನೆ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಕೆ. ನೀನು ನೋಡಿದ್ಯಾ ಅವಳ ಸಿಟ್ಟು ಮಾಡಿಕೊಂಡು ಹೋದ್ಲು? ನೋಡಿದೆ.
ಅಂತೂ ನಮ್ಮ ಹುಡುಗಿಗೆ ಸ್ವಲ್ಪ ಜೆಲಸಿ ಇದೆ ಅಲ್ವಾ? ಅದು ಹುಡುಗಿಯರ ಆಸ್ತಿ ಕಣೋ. ಹಾಂ, ಬಾ ಮಗ ಒಳಗೆ ಹೋಗೋಣ ಅಂದಾಗ ಇಬ್ಬರು ಮಾತನಾಡುತ್ತಾ ಆಡಿಟೋರಿಯಂ ಕಡೆ ನಡೆದರು. ಎಲ್ಲಿ ನೋಡಿದರೂ ಮುದ್ದಾದ ಹುಡುಗಿಯರು, ಅವರನ್ನ ಸೀರೆಯಲ್ಲಿ ನೋಡುತ್ತಾ ಮೈಮರೆತಿದ್ದ ಹುಡುಗರು, ಎಲ್ಲರ ಜೋರಾದ ಮಾತಿನ ಗಲಾಟೆ. ಇಷ್ಟು ದಿನದ ಮಾತುಗಳು, ನೆನಪುಗಳು, 3 ವರ್ಷದ ಜರ್ನಿ ಎಲ್ಲವನ್ನೂ ನೆನೆದು ಸ್ವಲ್ಪ ಭಾವುಕರಾಗಿದ್ದರು ಎಲ್ಲ. ಇದರ ನಡುವೆ ಹಾಡು, ಡ್ಯಾನ್ಸ್ಗಳು ಏನು ಕಡಿಮೆ ಇರಲಿಲ್ಲ. ನೆಚ್ಚಿನ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿಯರಿಗೆ ಉತ್ತಮ ವಿದ್ಯಾರ್ಥಿ ಎಂದು ಹೇಳಿ ಪ್ರೈಸ್ ಕೊಡುವಾಗ ಪ್ರಥಮ ಬಹುಮಾನ ಬಂದಿದ್ದು ಇಬ್ಬನಿಗೆ. ಅವಳ ಹೆಸರು ಕೂಗುತ್ತಿದ್ದಂತೆ ಎದ್ದು ಸ್ಟೇಜ್ ಕಡೆ ನಡೆದವಳ ಮೇಲೆಯೇ ಅವನ ನೋಟವಿತ್ತು. ಸ್ಟೇಜ್ ಮೇಲೆ ಹೋಗಿ ಬಹುಮಾನ ಪಡೆದು ಬರುತ್ತಿದ್ದಾಗ ಅವಳನ್ನೇ ನೋಡುತ್ತಿದ್ದ ವಿರಾಟ್ ಅವನಿಗೆ ಎಲ್ಲರಿಗಿಂತ ಹೆಚ್ಚು ಖುಷಿಯಾದರೂ ತೋರಿಸಿಕೊಳ್ಳದೆ ಇದ್ದ. ಅವಳು ಬರುವಾಗ ಅಲ್ಲಿದ್ದ ಒಂದಿಬ್ಬರು ಹುಡುಗರು ಅವಳನ್ನು ನೋಡುತ್ತಿದ್ದ ಕೆಟ್ಟ ರೀತಿಯ ನೋಟ ಅವಳಿಗೆ ಕಾಣಿಸದಿದ್ದರೂ ವಿರಾಟ್ ಗಮನಿಸಿದ. ಪ್ರತಾಪ್, ಅಲ್ಲಿ ನೋಡು, ಗೆಳೆಯನ ಭುಜದ ಮೇಲೆ ಕೈ ಇಟ್ಟು ಹುಡುಗರ ಕಡೆ ತೋರಿಸಿದಾಗ ಅವರು ಅಲ್ಲಿರೋ ಹುಡುಗಿಯರನ್ನು ನೋಡ್ತಿದ್ದಾರೆ ಅಲ್ವಾ? ಅವರನ್ನು ನೋಡಿ ಹೇಳಿದ ಪ್ರತಾಪ್. ಇಬ್ಬನಿ ಮೇಲೆ ಅವರ ಕಣ್ಣಿರೋದು. ಹೌದು.
ನಾನು ಹೊರಗೆ ಇರ್ತೀನಿ, ಅವರನ್ನು ಅಲ್ಲಿಗೆ ಕರ್ಕೊಂಡು ಬಾ ಅಂದು ಎದ್ದು ಹೊರ ನಡೆದ ವಿರಾಟ್. ಪ್ರತಾಪ್ ಹುಡುಗರ ಬಳಿ ಹೋಗಿ ಅವರನ್ನು ಉಪಾಯವಾಗಿ ಹೊರಗೆ ಪಕ್ಕದಲ್ಲಿದ್ದ ಖಾಲಿ ಕೋಣೆಗೆ ಎಳೆದೊಯ್ದಾಗ ಅವರಿಗೆ ಸರಿಯಾಗಿ ಬಾರಿಸಿದ ವಿರಾಟ್. ಅವನ ಪವರ್ ಗೊತ್ತಿದ್ದ ಹುಡುಗರು ತಿರುಗಿ ಮಾತನಾಡದೆ ಮೂತಿ ಮೂತಿ ಪಂಚರ್ ಮಾಡಿಸಿಕೊಂಡು ಬಂದಿದ್ದರು. ಅವರು ಹೊರ ಹೋದಾಗ ಅವಳನ್ನು ನೋಡಿದ್ದಕ್ಕೆ ಇಷ್ಟು ಕೋಪ ಬರುತ್ತಿದೆ, ಇನ್ನು ಬೇರೆ ಯಾರಾದರೂ ಅವಳನ್ನು ಮದುವೆ ಮಾಡಿಕೊಂಡ್ರೆ ಏನೋ ಮಾಡ್ತೀಯಾ? ಕೊಲೆ, ಅವಳ ಕೊಲೆ ಆಗುತ್ತೆ. ವಿರಾಟ್ ಗಾಬರಿಯಿಂದ ಕೇಳಿದ ಪ್ರತಾಪ್. ಎಸ್ ಪ್ರತಾಪ್, ನಾನು ಇಷ್ಟಪಟ್ಟಿದ್ದು ನನಗೆ ಮಾತ್ರ ಸಿಗಬೇಕು, ಇಲ್ಲ ಅದು ಇರಲೇಬಾರದು. ವಸ್ತು ಆದರೂ ಸರಿ, ವ್ಯಕ್ತಿ ಆದರೂ ಸರಿ, ನನ್ನ ಬಿಟ್ಟು ಬೇರೆಯವರು ಅದನ್ನು ಪಡ್ಕೊಳ್ಳೋಕೆ ನಾನು ಬಿಡಲ್ಲ ಅಂದವನ ಕಣ್ಣಲ್ಲಿ ಕಂಡಿದ್ದು ಪ್ರೀತಿಯೋ ಕೋಪವೋ ಸ್ವತಃ ಅವನಿಗೆ ಗೊತ್ತಿರಲಿಲ್ಲ. ಫಂಕ್ಷನ್ ಎಲ್ಲ ಮುಗಿಸಿ ಇನ್ನೇನು ಮನೆಗೆ ಹೊರಡಬೇಕು ಅಂತಿದ್ದ ಇಬ್ಬನಿ ತನ್ನ ವಿರಾಟ್ನ ಮೊದಲ ಬಾರಿಗೆ ಭೇಟಿ ಮಾಡಿಸಿದ್ದ ಆ ಕೋಣೆಗೆ ಹೋಗುವ ಆಸೆ ಆಗಿ ಯಾರಿಗೂ ಗೊತ್ತಿಲ್ಲದಂತೆ ಅಲ್ಲಿಗೆ ನಡೆದಳು. ರೂಮ್ನಲ್ಲಿ ಅವಳು ಸಿಕ್ಕಿದ್ದ ನೆನಪನ್ನು ಸವಿಯುತ್ತ ನಿಂತಿದ್ದ ವಿರಾಟ್. ಎಲ್ಲಿದ್ದೀಯೋ ಹೇಗಿದ್ದೀಯೋ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿರು ಅಷ್ಟೆ. ಲೈಫ್ನಲ್ಲಿ ಈ ವಿರಾಟ್ನ ಮೈ ಮುಟ್ಟಿರೋ ಮೊದಲ ಹುಡುಗಿ ನೀನು. ಮನಸ್ಸಿಗೆ ಬಂದವಳು ನೀನೇ ಫಸ್ಟ್. ಅದಕ್ಕೆ ನಿನಗೋಸ್ಕರ ಇಷ್ಟು ದಿನ ಕಾದಿದ್ದು, ನೀನು ಸಿಗಲಿಲ್ಲ, ಇನ್ಮೇಲೆ ಸಿಗೋದು ಇಲ್ಲ ಅನ್ನುತ್ತಾ ನಿಂತು ಆ ರೂಮನ್ನು ಒಮ್ಮೆ ನೋಡಿ ಹೊರಗೆ ಬಂದ ವಿರಾಟ್. ಮೆಟ್ಟಿಲು ಹತ್ತಿ ಬಂದವಳ ಎದುರಿಗೆ ಅವನು ಒಮ್ಮೆಲೆ ಬರಲು ಅವಳು ಭಯಕ್ಕೆ ಒಂದು ಹೆಜ್ಜೆ ಹಿಂದೆ ಇಡಲು ಹೋಗಿ ಸ್ಕಿಪ್ಪಾಗಿ ಜಾರುತ್ತಿದ್ದವಳನ್ನು ಬಿಗಿಯಾಗಿ ಅವಳ ನಡು ಬಳಸಿ ತನ್ನ ಬಾವುಗಳಲ್ಲಿ ಬಂಧಿಸಿದ್ದ. ಏನು ನನ್ನ ನೋಡಿದಾಗಿಲ್ಲ ಕೆಳಗೆ ಬೀಳಬೇಕು ಅಂತ ಅನಿಸುತ್ತೆ ನಿಂಗೆ? ಅವಳನ್ನು ನೋಡುತ್ತಾ ಕೇಳಿದ. ಇಲ್ಲ, ಅದು ನೀವು ಸಡನ್ ಆಗಿ ಬಂದಿದ್ದಕ್ಕೆ ಭಯ ಆಯಿತು, ಸ್ವಲ್ಪ ತಡವರಿಸಿ ನುಡಿದಳು. ನನ್ನ ನೋಡಿ ಯಾವಾಗಲೂ ಭಯ ಪಡ್ತೀಯಲ್ಲ, ನಿನ್ನ ಕಣ್ಣಿಗೆ ನಾನು ಯಾವ ಥರ ಕಾಣ್ತೀನಿ? ಅವಳು ಏನು ಹೇಳದೆ ತಲೆ ತಗ್ಗಿಸಿ ನಿಂತಾಗ, ಇವತ್ತು ಸೀರೆಯಲ್ಲಿ ತುಂಬ ಕ್ಯೂಟಾಗಿ ಕಾಣ್ತಿದ್ದೀಯಾ, ಆ್ಯಂಡ್ ನಿಂಗೆ ಈ ರೆಡ್ಗಿಂತ ಬ್ಲೂ ಸ್ಯಾರಿ ಇನ್ನೂ ಸೂಪರಾಗಿ ಕಾಣಿಸುತ್ತೆ ಅಂದನು ಅವಳನ್ನೇ ನೋಡುತ್ತಾ. ಅವನ ಮಾತಿಗೆ ಸಂಜೆಯ ರಂಗನ್ನು ತನ್ನ ಕೆನ್ನೆಗೆ ತಂದಿದ್ದಳು ಇಬ್ಬನಿ. ಅವಳನ್ನು ಬಿಡುತ್ತಾ, ಇಲ್ಲಿ ಎಲ್ಲಿಗೆ ಹೋಗುತ್ತಿದ್ದೀಯಾ ಅದು ಅಂತ ತಡವರಿಸುತ್ತಿದ್ದಾಗ, ಏನಾದರೂ ಕೆಲಸ ಇದೆ ಇಲ್ಲಿ? ಇಲ್ಲ. ಸರಿ ನಡಿ ಕೆಳಗೆ, ಒಬ್ಬಳೆ ಹೀಗೆಲ್ಲ ಬರಬೇಡ. ಹಿಂದೊಮ್ಮೆ ಇದೇ ರೀತಿಯ ಫಂಕ್ಷನ್ನಲ್ಲಿ ಹುಡುಗಿ ಒಬ್ಬಳು ಅಪಾಯಕ್ಕೆ ಸಿಕ್ಕಿದ್ದು ನೆನಪಾಗಿತ್ತು ಅವನಿಗೆ. ಅಂದು ನಡೆಯುತ್ತಿದ್ದವಳ ಹಿಂದೆ ತಾನು ಹೆಜ್ಜೆ ಹಾಕುತ್ತಿದ್ದ. ಅವಳು ಕೆಳಗೆ ಬಂದು ತನ್ನ ಗೆಳತಿಯರ ಗುಂಪಿನ ಜೊತೆ ಸೇರಿದಳು. ಇವನು ಅವಳನ್ನೇ ನೋಡುತ್ತಾ ಅವನ ಗೆಳೆಯರಲ್ಲಿ ಸೇರಿದ.
ಎಲ್ಲಿಗೆ ಹೋಗಿದ್ದೆ? ಕೀರ್ತಿ ಅವರಿಬ್ಬರ ಜೊತೆ ಬಂದಿದ್ದು ಕಂಡು ಕೇಳಿದಳು. ಅದು ಎಲ್ಲಿಗೂ ಇಲ್ಲ. ಯಾಕೆ ಕೇಳಿದೆ? ವಿರಾಟ್ ನಿನ್ನ ಜೊತೆ ಬಂದನಲ್ಲ ಅದಕ್ಕೆ. ನಾನು ಸೀರೆ ನೆರಿಗೆ ಸರಿ ಮಾಡಿಕೊಳ್ಳೋಕೆ ಹೋಗಿದ್ದು, ಅವರು ಎಲ್ಲಿದ್ದರು ಅಂತ ಗೊತ್ತಿಲ್ಲ ಅಂದವಳ ಮಾತಿಗೆ ಸರಿ ಅಂದು ಮೂತಿ ತಿರುವಿದಳು ಕೀರ್ತಿ. ಅಂತೂ ಎಲ್ಲ ಮುಗಿದು ಎಲ್ಲರೂ ಮನೆ ಕಡೆ ಹೊರಟಿದ್ದರು. ಕಾರ್ ಬಳಿ ನಿಂತಿದ್ದ ವಿರಾಟ್ ಇಬ್ಬನಿ ಬರುತ್ತಿದ್ದಿದ್ದು ಕಂಡು ಏ ಬಾ ಇಲ್ಲಿ ಅಂದಾಗ ಅವನ ಬಳಿ ನಡೆದವಳ ಹಿಂದೆ ಬರುತ್ತಿದ್ದ ಕೀರ್ತಿಯನ್ನು ನೋಡಿ ಅವಳೇನು ನಿನ್ನ ಬಾಲಾನ, ನಾನು ಕರೆದಿದ್ದು ನಿನ್ನ ಮಾತ್ರ ಅಂದಾಗ ಕೀರ್ತಿ ಅಲ್ಲಿ ನಿಂತಳು. ಅವನ ಎದುರು ಬಂದು ನಿಂತವಳ ನೋಡುತ್ತಾ ನಿನ್ನ ಫೋನ್ ಕೊಡು ಅಂತ ವಿರಾಟ್. ಯಾಕೆ? ನಾನು ಹೇಳಿದ್ದು ಬಾಯಿ ಮುಚ್ಕೊಂಡು ಮಾಡಬೇಕು ಅಷ್ಟೆ ಅಂದಾಗ ಅವನಿಗೆ ತನ್ನ ಬಳಿ ಇದ್ದ ಫೋನ್ ಕೊಟ್ಟಳು. ಲಾಕ್ ಅಂದನು. ಸ್ವೀಪ್ ಮಾಡಿ ಅಂದಾಗ ಅದನ್ನು ತೆಗೆದು ತನ್ನ ನಂಬರ್ ಡಯಲ್ ಮಾಡಿದ. ಅವನ ಫೋನ್ನಲ್ಲಿ ಇವಳ ನಂಬರ್ ಬರಲು ಏನಂತ ಸೇವ್ ಮಾಡಿಕೊಳ್ಳುತ್ತೀಯಾ ನನ್ನ ನಂಬರ್ನ ಅಂದನು. ಅವಳೇನು ಹೇಳದಿದ್ದಾಗ ತಾನೇ ಸೇವ್ ಮಾಡಿ ಅವಳ ಕೈ ಕೊಡುತ್ತಾ ಇನ್ಮೇಲೆ ನನ್ನ ಫೋನ್ ಕಾಲ್ ರಿಸೀವ್ ಮಾಡೋದೇ ನಿನ್ನ ಕೆಲಸ ಆಗಬೇಕು ತಿಳಿತಾ? ಹ್ಞೂ ಅಂದು ಅವನ ಸೇವ್ ಮಾಡಿದ್ದು ನೋಡಲು ಮೈನ್ ಅಂತ ಸೇವ್ ಆಗಿದ್ದು ನೋಡಿ ಅವನನ್ನು ನೋಡಿದಾಗ ಅವನು ಚಂದದ ನಗೆ ತಂದಿದ್ದ ತನ್ನ ಮುಖದ ಮೇಲೆ. ಅವನ ನಗುವಿಗೆ ಜೊತೆಯಾಗಿ ನಕ್ಕು ನಾನು ಹೋಗ್ತೀನಿ ಅಂದಾಗ ಎಕ್ಸಾಮ್ ಚೆನ್ನಾಗಿ ಮಾಡಿ ಮುಗಿದ ಮೇಲೆ ಸಿಗ್ತೀನಿ ಅಂದ. ಹ್ಞೂ ಬಾಯ್ ಅಂದು ಕೀರ್ತಿ ಜೊತೆ ನಡೆದಳು. ಅವನು ತನ್ನ ಫೋನ್ನಲ್ಲಿ my love ಅಂತ ಸೇವ್ ಮಾಡಿಕೊಂಡಿದ್ದ. ಕೀರ್ತಿ ಆಲ್ the best ಕಣೆ. ಓಕೆ, ನಿಂಗೂ ಅಷ್ಟೇ. ಹ್ಞೂ, ಎಕ್ಸಾಮ್ ಆದಮೇಲೆ ಸಿಗ್ತೀನಿ. ಹ್ಞೂ ಸರಿ ಬಾಯ್ ಅಂದು ಇಬ್ಬರು ಬೇರೆ ಬೇರೆ ದಿಕ್ಕಿಗೆ ನಡೆದರು. ಎಕ್ಸಾಮ್ಗಳ ನಡುವೆ ಇಬ್ಬರ ಭೇಟಿ ಕಡಿಮೆ ಆಗಿತ್ತು. ಅವಳೇ ಫೋನ್ ಮಾಡಲಿ ಅಂದು ಕಾಯುತ್ತಿದ್ದ ವಿರಾಟ್ ಅವಳು ಮಾಡದಿದ್ದಾಗ ಎಕ್ಸಾಮ್ ಮುಗೀಲಿ ಆಮೇಲೆ ಮಾಡಿದ್ರಾಯಿತು ಅಂದುಕೊಂಡು ಸುಮ್ಮನಾಗಿದ್ದ. ಇಂಚರಾಗು ಎಕ್ಸಾಮ್ ಸ್ಟಾರ್ಟ್ ಆಗಿತ್ತು. ಆದರೆ ಅವಳ ಟೈಮಿಂಗ್ಸ್ ಇವರ ಡೇಟ್ ಟೈಮಿಂಗ್ಸ್ ಬೇರೆ ಬೇರೆ ಇದ್ದ ಕಾರಣ ಎಲ್ಲರೂ ಬ್ಯುಸಿಯಾಗಿದ್ದರು. ಕೊನೆ ದಿನದ ಎಕ್ಸಾಮ್ ಮುಗಿಸಿ ಬಂದ ವಿರಾಟ್ ಅವಳಿಗಾಗಿ ಕಣ್ಣು ಹಾಯಿಸಿದಾಗ ಗೇಟ್ ಬಳಿ ಕೀರ್ತಿ ಕಾರ್ತಿ ಜೊತೆ ಮಾತನಾಡುತ್ತಾ ನಿಂತಿದ್ದ ಇಬ್ಬನಿಯನ್ನು ಕಂಡು ಮುನಿಸು ಬಂದರೂ ಕಾರ್ತಿಯನ್ನು ಅವಳ ಜೊತೆ ನೋಡಿ ಯಾರಿರಬಹುದು ಇವನು ಅಂತ ತಲೆಗೆ ಹುಳ ಬಿಟ್ಕೊಂಡಿದ್ದ. ನಾಳೆ ಸಿಗು ಮಾತಾಡಬೇಕು ಕೀರ್ತಿ ಹೇಳಿದ ಕಾರ್ತಿ. ನಾಳೆ ಆಗಲ್ಲ, 2 ದಿನ ಬಿಟ್ಟು ಸಿಗ್ತೀನಿ ಅಂದಳು ಕೀರ್ತಿ. ಅಟ್ಲೀಸ್ಟ್ ಅಲ್ಲಿಯವರೆಗೆ ಫೋನ್ ಮಾಡಿದಾಗ ರಿಸೀವ್ ಮಾಡಿ ಮಾತಾಡು ಅಂದಾಗ ಹ್ಞೂ ಅಂದವಳನ್ನೇ ನೋಡುತ್ತಾ ಬಾಯ್ ಎಂದು ತನ್ನ ತಂಗಿ ಜೊತೆ ಮನೆಗೆ ನಡೆದಿದ್ದ ಕಾರ್ತಿ. ಎಕ್ಸಾಮ್ ಮುಗಿದು ಕಾಲೇಜ್ ಲೈಫ್ ಮುಗಿದಿತ್ತು. ವಿರಾಟ್ ತನ್ನ ಅಪ್ಪನ ಕಂಪನಿಗೆ ಕೆಲಸಕ್ಕೆ ಹೋಗಲು ನಿರ್ಧರಿಸಿದ್ದ. ಇಬ್ಬನಿ ರಿಸಲ್ಟ್ ಬಂದ ಮೇಲೆ ಜಾಬ್ ಸರ್ಚ್ ಮಾಡಲು ತೀರ್ಮಾನಿಸಿದ್ದಳು. ಇಂಚರ ಮುಂದೆ ಓದೋದೇ ಬೇಡ ಅಂತ ಅಂದ್ಕೊಂಡಿದ್ದಳು.
ಅವಳಾಗಿ ತನಗೆ ಕಾಲ್ ಮಾಡಲಿ ಅಂದು ತಾನು ಮಾಡದೆ ಕಾಯುತ್ತಿದ್ದ ವಿರಾಟ್. ತಾನೇ ಫೋನ್ ಮಾಡಲು ಭಯವಾಗಿ ಮಾಡದೆ ಸುಮ್ಮನಾಗಿದ್ದಳು ಇಬ್ಬನಿ. ಅವಳಿಂದ ಎಷ್ಟು ಕಾದರೂ ಫೋನ್ ಬರದಿದ್ದಾಗ ತಾನೇ ಕಾಲ್ ಮಾಡಿದ್ದವ ಎರಡು ರಿಂಗ್ಗೆ ರಿಸೀವ್ ಮಾಡಿದಳು ಇಬ್ಬನಿ. ಹಲೋ, ನಾನು ವಿರಾಟ್. ಗೊತ್ತಾಯ್ತು, ಹೇಳಿ. ಏನು ಹೇಳೋದು? ಅಕ್ಕಪಕ್ಕ ಯಾರಾದರೂ ಇದ್ದಾರಾ? ಬ್ಯುಸಿ ಇದೆಯಾ? ಇಲ್ಲ ಅಂದಳು ಮೆಲುವಾಗಿ. ಈಡಿಯಟ್, ನಿಂಗೆ ನಂಬರ್ ಕೊಟ್ಟು ಎಷ್ಟು ದಿನ ಆಗಿದೆ? ಕಾಲ್ ಮಾಡೋಕ್ಕೆ ಏನಾಗಿದೆ ನಿನಗೆ? ಅದು ಭಯ ಆಗ್ತಿತ್ತು ಅದಕ್ಕೆ. ಭಯನಾ? ಯಾಕೆ? ನಾನೇ ತಾನೇ ನಂಬರ್ ಕೊಟ್ಟಿದ್ದೆ. ಮಾಡೋಕ್ಕೆ ಏನು ಕೊಬ್ಬ ನಿಂಗೆ? ನಾನೇ ಮಾಡಲಿ ಅಂತ ಅಲ್ವಾ? ಆಗಲ್ಲ. ಇನ್ಮೇಲೆ ಫೋನ್ ಮಾಡದೇ ಇದ್ದರೆ, ನಾನು ಮಾಡಿದಾಗ ರಿಸೀವ್ ಮಾಡದೇ ಇದ್ದರೆ ಸೀದಾ ಮನೆಗೆ ಬರ್ತೀನಿ ನೋಡು. ಮನೆಗ? ಬೇಡ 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 ಅಂದರೆ ಫೋನ್ ಮಾಡು. ಹ್ಞೂ, ಆದರೆ ಮನೆಯಲ್ಲಿ ಎಲ್ಲರೂ ಇರ್ತಾರೆ. ಎಲ್ಲರೂ ಇದ್ದಾಗ ಬೇಡ, ನೀನು ಫ್ರೀ ಇದ್ದಾಗ 2 ಮಿನಿಟ್ಸ್ ಸಾಕು ಮಾಡು. ನಿನ್ನ ನೋಡೋದಕ್ಕೆ ಅಂತ ಆಗಲ್ಲ, ಅಟ್ಲೀಸ್ಟ್ ವಾಯ್ಸಾದರೂ ಕೇಳ್ತೀನಿ. ಹ್ಞೂ ಸರಿ, ಗುಡ್. ಏನು ಮಾಡ್ತಿದ್ಯಾ? ಹೇಗಿದ್ದೀಯಾ? ಚೆನ್ನಾಗಿದ್ದೀನಿ, ನೀವು? ಚೆನ್ನಾಗಿಲ್ಲ. ಏನಾಯಿತು? ಹುಷಾರಿಲ್ವಾ? ಮತ್ತೇನು ಮಾಡ್ಕೊಂಡ್ರಿ? ಏಯ್ ಕೂಲ್, ನಾನು ಚೆನ್ನಾಗಿದ್ದೀನಿ, ಬಟ್ ನನ್ನ ಹಾರ್ಟ್ ಚೆನ್ನಾಗಿಲ್ಲ. ಅದು ನಿನ್ನ ನೋಡದೇ ಇದ್ದರೆ ಬಡ್ಕೊಳ್ಳೋದೇ ನಿಲ್ಲಿಸ್ಬಿಡುತ್ತೆ. ವಿರಾಟ್, ಮತ್ತೆ ಏನು ಮಾಡೋದು? ಎಕ್ಸಾಮ್ ಮುಗಿಸಿ ಹೋಗ್ಬೇಕಾದ್ರೂ ನನ್ನ ಮಾತನಾಡಿಸದೆ ಹಾಗೆ ಹೋದೆ ಅದಕ್ಕೆ. ಏಯ್, ನನ್ನ ಮೀಟ್ ಮಾಡೋಕ್ಕಾಗುತ್ತಾ? ಸಿಗಬೇಕಾ? ಹ್ಞೂ, ಮಿಸ್ you. ಎಲ್ಲಿ? ಯಾವಾಗ? ನಾಳೆ ನೋಡ್ತೀನಿ. ಏಯ್ ಪ್ಲೀಸ್ ಸಿಗು, ಮಾತನಾಡಿಸದೇ ಇದ್ರೂ ಪರವಾಗಿಲ್ಲ, ನಿನ್ನ ಒಂದು ಸಲ ದೂರದಿಂದಾನೇ ನೋಡ್ತೀನಿ ಪ್ಲೀಸ್. ಸರಿ, ಸಿಗ್ತೀನಿ ಅಂದಳು. ಅವಳೊಡನೆ ಮಾತಾಡಿ ಫೋನ್ ಇಟ್ಟವನ ಮನಸ್ಸು ಖುಷಿಯಲ್ಲಿ ತೇಲುತ್ತಿತ್ತು. ಲವ್ you ಇಬ್ಬನಿ, ಅದೆಷ್ಟು ಮೋಡಿ ಮಾಡಿದ್ದೀಯ ನೋಡು ನೀನು. ಇನ್ನೊಬ್ಬರ ಮುಂದೆ ಸೋತವನು ಅಲ್ಲ, ಬೇಡಿದವನೂ ಅಲ್ಲ, ಆದರೆ ನೀನು ಕಣ್ಣಲ್ಲೇ ಮಾತಾಡಿ ನನ್ನ ಸೋಲಿಸ್ಬಿಟ್ಟೆ, ಮುದ್ದು ರಾಕ್ಷಸಿ ಕಣೆ ನೀನು ಅಂತ ಹೇಳುತ್ತಾ ಕುಳಿತ. ನಾಳೆ ಹೇಗೆ ಮೀಟ್ ಮಾಡಲಿ, ಎಲ್ಲಿಗೆ ಹೋಗೋದು ಅಂತ ಮನೆಯಲ್ಲಿ ಕೇಳಿದರೆ ಏನು ಹೇಳೋದು? ನೋಡೋಣ, ನಾಳೆ ಏನಾದರೂ ಒಂದು ಹೇಳಿ ಕಾಲೇಜ್ ಹತ್ರನೇ ಹೋಗ್ತೀನಿ ಅಂದುಕೊಂಡು ಅವನು ಮಾತನಾಡಿದ್ದು ನೆನೆಯುತ್ತಾ ಕುಳಿತಳು ಇಬ್ಬನಿ. ಮಾರನೇ ದಿನ ಸುಮಾರು ಮಧ್ಯಾಹ್ನದ ಹೊತ್ತಿಗೆ ರೆಡಿ ಆದವಳೇ ಕೆಳಗೆ ಹೋದಳು. ಅಲ್ಲಿಂದ ಇಂಚರ ಎಲ್ಲಿಗೆ ಅಂದಳು. ಅದು ಹೀಗೆ ಸುಮ್ಮನೆ ಹೋಗಿ ಬರೋಣ ಬಾ, ಮನೆಯಲ್ಲಿ ಬೋರಾಗಿದ್ದರೆ. ನನಗೂ ಬೋರ್ ಆಗ್ತಿದೆ, ಮೊದಲೇ ಹೇಳಿದರೆ ರೆಡಿ ಆಗ್ತಿದ್ನ ಅಂದಾಗ.
ಇವಾಗ ರೆಡಿ ಆಗು, ವೆಯ್ಟ್ ಮಾಡ್ತೀನಿ ಅಂದಾಗ ಇಂಚರ ರೂಮ್ಗೆ ಓಡಿದಳು. ಇವಳು ವಿರಾಟ್ಗೆ ಮೆಸೇಜ್ ಒಂದು ಹಾಕಿ ಕುಳಿತಳು. ಇಂಚರ ಜೊತೆ ಹೊರಗೆ ಬಂದವಳಿಗೆ ಕೀರ್ತಿ ಕಾಲ್ ಮಾಡಿದಾಗ ಅವಳೊಡನೆ ಮಾತಾಡಿ ನೀನು ಬಾ ಅಂದಾಗ ಅವಳು ಬರಲು ಒಪ್ಪಿದ್ದಳು. ಮೂವರು ಸ್ವಲ್ಪ ಅಡ್ಡಾಡಿ ಚಾಟ್ಸ್ ತಿಂದು ಒಂದು ಕಡೆ ಕುಳಿತಿದ್ದರು. ತನ್ನ ಸುತ್ತ ನೋಡುತ್ತಾ ಇದ್ದಳು ಇಬ್ಬನಿ. ಅವನು ಎಲ್ಲಿಯೂ ಕಾಣದಿದ್ದಾಗ ಮುಖ ಇಳೆಬಿಟ್ಟು ಕುಳಿತಳು. ಅವರಿಬ್ಬರು ಮಾತಲ್ಲಿ ಮುಳುಗಿದ್ದರು. ಇಬ್ಬನಿ ಕೈಯಲ್ಲಿ ಹಿಡಿದಿದ್ದ ಫೋನ್ ವೈಬ್ರೇಟ್ ಆಗಲು ಬಂದಿದ್ದ ಮೆಸೇಜ್ ನೋಡಿದ್ದಳು. ಡಲ್ ಆಗಿರಬೇಡ, ನನಗೆ ನೀನು ಕಾಣಿಸ್ತಿದ್ಯಾ ಅಂದಾಗ ಸುತ್ತಲೂ ನೋಡಿದಳು. ಮತ್ತೊಮ್ಮೆ ಮೆಸೇಜ್ ಬಂದಿತ್ತು. ಬ್ಲೂ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣ್ತಿದ್ದೀಯಾ. ಅವಳು ನಸುನಗುತ್ತಾ ಸುತ್ತ ನೋಡುತ್ತಿರಲು ಕಾರ್ನಲ್ಲಿ ಕುಳಿತಿದ್ದವ ಇಳಿದು ಇವರ ಕಡೆ ಬಂದನು. ಬ್ಲ್ಯಾಕ್ ಜೀನ್ಸ್, ಬ್ಲೂ ಟೀ ಶರ್ಟ್ನಲ್ಲಿ ಮುದ್ದಾಗಿ ಕಾಣುತ್ತಿದ್ದ ವಿರಾಟ್. ಅವನನ್ನು ನೋಡುತ್ತಿದ್ದಂತೆ ಇವಳ ಎದೆ ಜೋರಾಗಿ ಒಡೆದುಕೊಳ್ಳಲು ಪ್ರಾರಂಭಿಸಿತು. ತುಂಬ ದಿನದ ನಂತರ ತನ್ನವನನ್ನು ಕಂಡು ಅವಳಿಗೆ ಖುಷಿಯಾಗುತ್ತಿತ್ತು. ಅವರ ಬಳಿ ಬಂದವನೇ ಹಾಯ್ ಇಂಚರ ಅಂದನು. ಹಾಯ್, ನೀನೇನಿಲ್ಲಿ? ಫ್ರೆಂಡ್ಸ್ ಜೊತೆ ಬಂದಿದ್ದೆ, ನಿನ್ನ ನೋಡಿ ಮಾತಾಡ್ಸೋಕೆ ಬಂದೆ. ನೀವೇನಿಲ್ಲಿ? ತಾನೇ ಬರೋಕೆ ಹೇಳಿ ಅವಳನ್ನು ಏನು ಗೊತ್ತಿಲ್ದಂಗೆ ಇರೋಂಥರ ಕೇಳ್ತಿರೋದು ನೋಡಿ ಅವನನ್ನೇ ನೋಡುತ್ತಾ ಮನಸ್ಸಲ್ಲಿ ಅಂದುಕೊಂಡಳು ಇಬ್ಬನಿ. ಸುಮ್ಮನೆ ಮನೆಯಲ್ಲಿ ಕೂತು ಕೂತು ಬೋರಾಗ್ತಿತ್ತು, ಅದಕ್ಕೆ ಬಂದ್ವಿ. ನೈಸ್, ಮತ್ತೆ ಏನು ಸಮಾಚಾರ? ಅವರಿಬ್ಬರ ಕಡೆ ತಿರುಗಿ ನೋಡದೆ ಬರೀ ಇಂಚರ ಜೊತೆ ಮಾತಿಗೆ ಇಳಿದಿದ್ದ. ಏನಿಲ್ಲ, ನೀನು ಹೇಳು ಅಂದಾಗ, ಇವಾಗ ನಿಮ್ಮದು ಎಲ್ಲ ಮುಗಿದಿದ್ದರೆ ಬನ್ನಿ ಮನೆಗೆ ಹೋಗೋಣ. ಅವರಿಬ್ಬರು ಅಚ್ಚರಿಯಾಗಿ ಅವನನ್ನು ನೋಡಿದ. ಇವಾಗ್ಲಾ ಅಂದಳು ಇಂಚರ. ನೀನು ತಾನೇ ಮೊನ್ನೆ ಹೇಳಿದ್ದು, ಅದಕ್ಕೆ ಬಾ ಅಂದು ಮೇಲೆದ್ದ ಅವನು. ಇಂಚರ ಇಬ್ಬನಿ ಕಡೆ ನೋಡಿ ಅವಳು ಬೇಡ ಅನ್ನುವಂತೆ ತಲೆ ಆಡಿಸಿದಾಗ ವಿರಾಟ್ ಅವಳನ್ನು ನೋಡಿ, ಯಾರು ಬರದೇ ಇದ್ರೂ ನೋ ಪ್ರಾಬ್ಲಮ್, ನೀನು ಬಾ ಅಂದನು. ಬಾ ಇಬ್ಬನಿ ಹೋಗೋಣ. ಬೇಡ ಇಂಚರ, ಆಗಲೇ ಬಂದು ತುಂಬ ಹೊತ್ತಾಗಿದೆ, ಮನೆಯಲ್ಲಿ ಬೈದರೆ. ಇಲ್ಲ ಬಾರೆ, ಬೇಗ ಬಂದರೆ ಆಯಿತು. ನಾನು ಬರಲ್ಲ, ನೀನು ಹೋಗು ಅಂದಾಗ ಇಂಚರ ವಿರಾಟ್ ಕಡೆ ನೋಡಿ ಹೋಗೋಣವಾ ಅಂದ. ಅವಳು ಗಾಡಿ ಕೀ ಅವರಿಬ್ಬರ ಕೈಗೆ ಇಟ್ಟು, ಕೀರ್ತಿ ಗಾಡಿನ ಮನೆ ಹತ್ತಿರ ಬಿಟ್ಟು ಹೋಗೆ, ಸಾರಿ ಇಬ್ಬನಿ ಬಾಯ್ ಅಂದು ವಿರಾಟ್ ಜೊತೆ ನಡೆದಳು ಇಂಚರ. ಅವರಿಬ್ಬರು ಹೋಗಿದ್ದು ನೋಡಿ ಮುಖ ಹೀಳೆ ಬಿಟ್ಟಳು ಇಬ್ಬನಿ. ಇಂಚರ ವಿರಾಟ್ಗೆ ಜೊತೆಯಾದರೆ ಇವಳನ್ನು ಚಿರು ಹತ್ರ ಮಾಡೋದು ಫುಲ್ ಈಸಿ ಆಗುತ್ತೆ ಅಂತ ಮನಸ್ಸಲ್ಲಿ ಲೆಕ್ಕಾಚಾರ ಹಾಕಿದಳು ಕೀರ್ತಿ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.